ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿರುವ ಕೆಎಲ್ಇ ಅಧ್ಯಕ್ಷ ಪ್ರಭಾಕರ್ ಕೋರೆ ಒಡೆತನದ ಮಯೂರ್ ಚಿತ್ರಮಂದಿರಕ್ಕೆ 50 ವರ್ಷ ಪೂರೈಕೆ ಹಿನ್ನೆಲೆ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಯೋಜಿಸಲಾಯಿತು. ಸುವರ್ಣ ಸಂಭ್ರಮ ಕಾರ್ಯಕ್ರಮದಲ್ಲಿ ಚಿತ್ರರಂಗದ ನಟ ನಟಿಯರು ಭಾಗಿಯಾಗಿದ್ದರು. ಸುವರ್ಣ ಸಂಭ್ರಮ ಕಾರ್ಯಕ್ರಮದಲ್ಲಿ ಹಿರಿಯ ನಟ ರವಿಚಂದ್ರ, ಡಾಲಿ ಧನಂಜಯ, ಮಂಡ್ಯ ರಮೇಶ್, ನಟಿಯರಾದ ಅಮೂಲ್ಯ, ಸಪ್ತಮಿ ಗೌಡ, ಅನುಪ್ರಭಾಕರ್, ನಿರ್ದೇಶಕ ನಾಗತಿಹಳ್ಳಿ ಚಂದ್ರಶೇಖರ್ ಭಾಗಿಯಾಗಿದ್ದರು. ತೆರೆದ ವಾಹನದಲ್ಲಿ ನಟ ನಟಿಯರ ಮೆರವಣಿಗೆ ನಡೆಯಿತು. ನಟ ನಟಿಯರನ್ನು ನೋಡಲು ಸಾವಿರಾರು ಜನರು ಮುಗಿಬಿದ್ದರು. ಗಡಿ ಭಾಗದಲ್ಲಿ ಕನ್ನಡ ಚಿತ್ರಗಳಿಗೆ ಪ್ರೋತ್ಸಾಹಿಸಿದ್ದಕ್ಕೆ ನಟ ನಟಿಯರು ಸಂತಸ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ರಾಜ್ಯಸಭಾ ಸದಸ್ಯ ಪ್ರಭಾಕರ್ ಕೋರೆ, ಶಾಸಕರಾದ ಗಣೇಶ್ ಹುಕ್ಕೇರಿ, ದುರ್ಯೋಧನ ಐಹೊಳೆ, ಮಾಜಿ ಶಾಸಕ ಮುರುಗೇಶ್ ನಿರಾಣಿ ಭಾಗಿಯಾಗಿದ್ದರು.
ಮಾಮ ಮಾಮ ಮಾಮ, ಈ ಕಡೆ. Kamath sir. Kamath sir. Mobile mobile ಬರತೈತ್ರಿ ಕಾಮತ್. ಸರ್, ಕೈ ತೆಗಿರ್ಲ ಸರ್, ಕೈ ತೆಗಿ.
ನಾ ಹೇಳ್ತೇನೆ, ಒಂದು ಫೋಟೋ ತೆಗಿ.
ಪ್ರಾಥಮಿಕ ಶಾಲೆಯ ನೂತನ ಕಟ್ಟಡದ ಉದ್ಘಾಟನೆ ಹಾಗೂ ಈ ಭಾಗದ ಸಿನಿಮಾ ಥಿಯೇಟರ್ಗಳೇ ಇಲ್ಲದ ಕಾಲದಲ್ಲಿ ಜನತೆಯ ಆನಂದಕ್ಕಾಗಿ ಶಿಕ್ಷಣ ಶಿಲ್ಪಿ, ಕಲಾ ಪ್ರೇಮಿ, ಕನ್ನಡ ಸಂಸ್ಕೃತಿಯ ಪೋಷಕ, ಕನ್ನಡ ಸಂಸ್ಕೃತಿಯ ರಕ್ಷಕ ಡಾಕ್ಟರ್ ಪ್ರಭಾಕರ್ ಕೋರಿಯವರ ಇಚ್ಛಾಶಕ್ತಿಯಿಂದ ಗಟ್ಟಿಯಾಗಿ ಹುರಿಗೊಳಿಸಿದೆ, ಕನ್ನಡವನ್ನು ಪೋಷಿಸಿದೆ, ಬೆಳೆಸಿದೆ, ವಿಸ್ತರಿಸಿದೆ. ಕನ್ನಡ ಮಾತೃಭಾಷೆಯ ಶಾಲೆಗಳನ್ನು ಸ್ಥಾಪಿಸಿ ಮಿಗಿಲಾಗಿ ಕನ್ನಡ ಭಾಷೆ, ಸಂಸ್ಕೃತಿ, ಪರಂಪರೆಯ ಅಸ್ಮಿತೆಯನ್ನ ನಾಡಿನ ಗಡಿಭಾಗದಲ್ಲಿ ಎತ್ತಿ ಹಿಡಿದಿರುವುದು ಸಮಸ್ತ ಕನ್ನಡಿಗರು ಹೆಮ್ಮೆ ಪಡುವ ಸಂಗತಿ. ಗಡಿಭಾಗದಲ್ಲಿ ಕಳೆದೊಂದು ಶತಮಾನದಿಂದ ಕನ್ನಡಿಗ ಕರ್ನಾಟಕಕ್ಕೆ ಕೆಎಲ್ಇ ಸಂಸ್ಥೆಯ ಕೊಡುಗೆ ಅನನ್ಯ ಹಾಗೂ ಅವಿಸ್ಮರಣೀಯವೆನಿಸಿದೆ. ಸಂಸ್ಥೆಯು ಗಡಿಭಾಗದಲ್ಲಿ ಗ್ರಾಮೀಣ ರೈತ ಮಕ್ಕಳ ಆತ್ಮೀಯರೇ, 7 ಜನ ಶಿಕ್ಷಕ ಸಪ್ತರ್ಷಿಗಳ ತ್ಯಾಗದ ಫಲವಾಗಿ 10 ನಿಮಿಷದ ಮೌನಾಚರಣೆ. ದಯವಿಟ್ಟು ಎಲ್ಲರೂ ಕೂಡ ಎದ್ದು ನಿಂತು ಮೌನದಲ್ಲಿ ತೊಡಗಬೇಕಾಗಿ ತಮ್ಮಲ್ಲಿ ವಿನಂತಿ. ಪಹಲ್ಗಾಮದ ಉಗ್ರ ದಾಳಿಯಲ್ಲಿ ಮರಣ ಹೊಂದಿದ ನಮ್ಮ ದೇಶದ ಈ ಸಮಾರಂಭದ ಪೂರ್ವದಲ್ಲಿ ತಮ್ಮೆಲ್ಲರಲ್ಲಿ ಒಂದು ಪೂರ್ವದಲ್ಲಿ.